ಹಾಯ್, ನಮಸ್ತೆ. ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಇತಿಹಾಸ ಮತ್ತು ದುರ್ಗಾದೇವಿಯ ವಿಗ್ರಹದ ವಿಶೇಷತೆಯ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಇದು ದಕ್ಷಿಣ ಕನ್ನಡದ ಪ್ರಸಿದ್ಧ ದೇವಿ ದೇವಸ್ಥಾನ. ಮುಲ್ಕಿಯ ಬಪ್ಪನಾಡು ಎಂಬಲ್ಲಿನ ಶಾಂಭವಿ ನದಿ ದಂಡೆಯ ಮೇಲೆ ನೆಲೆಸಿರುವ ದೇವಿ ದೇವಾಲಯವೇ ಈ ಬಪ್ಪನಾಡು ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಬಪ್ಪನಾಡು ಅಂದ್ರೆ ಬಪ್ಪನ ಗ್ರಾಮ ಎಂದರ್ಥ. ದಂತಕಥೆಯ ಪ್ರಕಾರ ಬಪ್ಪ ಎಂಬ ಮುಸ್ಲಿಂ ವ್ಯಾಪಾರಿ ದೇವಾಲಯವನ್ನ ನಿರ್ಮಿಸಿದನು ಎಂದು ಹೇಳಲಾಗುತ್ತೆ. ಈ ದೇವಾಲಯದ ಇನ್ನೊಂದು ವಿಶೇಷತೆ ಏನಂದ್ರೆ, ಈ ದೇವಾಲಯಕ್ಕೆ ಎಲ್ಲಾ ಧರ್ಮದವರು, ಜಾತಿಯವರು ಭೇಟಿಯನ್ನ ನೀಡಬಹುದು. ಬಪ್ಪನಾಡು ದುರ್ಗಪರಮೇಶ್ವರಿ ದೇವಸ್ಥಾನವೆಂದೇ ಪ್ರಸಿದ್ಧಿಯನ್ನ ಹೊಂದಿರುವ ಈ ದೇವಾಲಯದ ಕತೆ ಹೀಗಿದೆ. ಬಪ್ಪನಾಡು ಶ್ರೀ ದುರ್ಗಪರಮೇಶ್ವರಿ ದೇವಸ್ಥಾನವು ಸುಮಾರು 800 ವರ್ಷಗಳ ಐತಿಹ್ಯವನ್ನ ಹೊಂದಿರುವ ದೇವಾಲಯವಾಗಿದೆ. ಒಮ್ಮೆ ದೇವಾಲಯವಿರುವ ಶಾಂಭವಿ ನದಿಯಲ್ಲಿ ದೋಣಿಯ ಮೂಲಕ ಒಬ್ಬ ಮುಸ್ಲಿಂ ವ್ಯಾಪಾರಿ ನದಿಯನ್ನ ದಾಟುತ್ತಿದ್ದ. ಈತನ ಹೆಸರೇ ಬಪ್ಪ ಬ್ಯಾರಿ. ಈ ಸಮಯದಲ್ಲಿ ಆತನು ಕುಳಿತಿದ್ದ ದೋಣಿ ನದಿಯ ಮಧ್ಯಭಾಗದಲ್ಲಿ ನಿಂತುಕೊಂಡಿತು. ಆತ ಏನಾಯ್ತು ಎಂದು ನದಿಯನ್ನ ಇಣುಕಿ ನೋಡಿದಾಗ ನದಿಯ ನೀರು ರಕ್ತವಾಗಿ ಮಾರ್ಪಟ್ಟಿರುವುದನ್ನ ನೋಡುತ್ತಾನೆ. ಇದರಿಂದ ಗಾಬರಿಗೊಂಡ ಬಪ್ಪ ದಂಗಾಗಿ ನಿಂತಾಗ ಆತನಿಗೆ ಒಂದು ಆಕಾಶ ಧ್ವನಿ ಕೇಳಿಸಿತು. ಈ ಆಕಾಶ ಧ್ವನಿ ಬಪ್ಪನನ್ನ ಕುರಿತು, ಈ ನದಿಯ ದಡದಲ್ಲಿ ಮುಲ್ಕಿ ಸಾವಂತರಿಂದ ಅಂದರೆ ರಾಜನಿಂದ ಒಂದು ದೇವಾಲಯ ನಿರ್ಮಾಣವಾಗಬೇಕು ಹಾಗೂ ಬೈಲ ಉಡುಪರೆ ಇಲ್ಲಿನ ಅರ್ಚಕರಾಗಬೇಕು ಅಂತ ಹೇಳಿತು. ಅದ್ರಂತೆ ಬಪ್ಪ ಸಾವಂತರ ಬಳಿಗೆ ಹೋಗಿ ತಾನು ಕೇಳಿಸಿಕೊಂಡ ಆಕಾಶಧ್ವನಿಯ ಬಗ್ಗೆ ಹೇಳುತ್ತಾನೆ. ಅದರಂತೆ ಸಾವಂತರು ತನ್ನ ಹಾಗೂ ಇತರ ದಾನಿಗಳ ಸಹಾಯದಿಂದ ದೇವಾಲಯವನ್ನ ನಿರ್ಮಿಸಿದನು. ಆಕಾಶಧ್ವನಿಯ ಆಜ್ಞೆಯ ಮೇರೆಗೆ ಬೈಲ ಉಡುಪರನ್ನೇ ಪ್ರಧಾನ ಅರ್ಚಕರನ್ನಾಗಿ ಮಾಡಿದನು. ಆದ್ದರಿಂದ ಈ ಸನ್ನಿಧಾನವನ್ನ ಬಪ್ಪನಾಡು ಕ್ಷೇತ್ರ ಅಂತ ಕರೆಯಲಾಗುತ್ತೆ. ಹಿಂದೆ ಶೋನಿತಾಪುರವನ್ನ ದಾರಿಗಸುರ ಎಂಬ ರಾಕ್ಷಸ ಆಳುತ್ತಿದ್ದ. ಅವನು ಬ್ರಹ್ಮದೇವನನ್ನ ಪೂಜಿಸಿ ಆತನಿಂದ ವರವನ್ನ ಪಡೆದುಕೊಂಡು ವಿಷ್ಣು ಮತ್ತು ಇನ್ನಿತರ ದೇವರು ಹಾಗೂ ದೇವತೆಗಳ ಮೇಲೆ ದಾಳಿ ಮಾಡಿ ಅವರ ಆಯುಧಗಳನ್ನ ತೆಗೆದುಕೊಂಡು ಬಂದು ತನ್ನ ಪತ್ನಿಯ ಬಳಿ ಜೋಪಾನವಾಗಿ ಇಡುವಂತೆ ಹೇಳಿದನು. ಕೇವಲ ಒಬ್ಬ ರಾಕ್ಷಸನಿಂದ ಆಯುಧಗಳನ್ನ ಕಳೆದುಕೊಂಡಿರುವುದಕ್ಕಾಗಿ ವಿಷ್ಣು ಚಿಂತೆಗೆ ಒಳಗಾದನು. ಆ ಸಮಯದಲ್ಲಿ ಸಪ್ತದುರ್ಗೆಯರು ಅಂದ್ರೆ ದುರ್ಗಪರಮೇಶ್ವರಿ ದೇವಿಯ 7 ರೂಪಗಳು ವಿಷ್ಣುವಿನ ಮುಂದೆ ಪ್ರತ್ಯಕ್ಷವಾಗಿ ಆಯುಧಗಳನ್ನ ಮರಳಿ ತಂದುಕೊಡುವುದಾಗಿ ಭರವಸೆಯನ್ನ ನೀಡಿದಳು. ದಾರಿಗಸುರ ರಾಕ್ಷಸನು ಪೂಜೆಗೆಂದು ಸ್ನಾನ ಮಾಡಲು ನದಿಯ ಬಳಿ ಹೋಗುತ್ತಿರುವಾಗ ಸಪ್ತದುರ್ಗೆಯರಲ್ಲಿ ಒಬ್ಬಳಾದ ಭಗವತಿ ದೇವಿಯು ವೃದ್ಧೆಯ ವೇಷವನ್ನ ಧರಿಸಿಕೊಂಡು ಆತನ ಬಳಿ ಭಿಕ್ಷೆಯನ್ನ ಕೇಳುತ್ತಾಳೆ.
ದಾರಿಗಸುರನು ಅವಳಿಗೆ ಅರಮನೆಗೆ ಹೋಗಿ ತನ್ನ ಹೆಂಡತಿಯ ಬಳಿ ಭಿಕ್ಷೆಯನ್ನ ಕೇಳಲು ಹೇಳುತ್ತಾನೆ. ಅದರಂತೆ ಭಗವತಿ ದೇವಿ ದಾರಿಗಸುರನ ಅರಮನೆಗೆ ಭೇಟಿ ನೀಡಿ ಅವನ ಹೆಂಡತಿಯ ಬಳಿ ವಿಷ್ಣುವಿನ ಆಯುಧಗಳನ್ನ ನೀಡುವಂತೆ ಕೇಳಿದಳು. ಇದಕ್ಕೆ ದಾರಿಗಸುರನ ಹೆಂಡತಿ ವಿರೋಧಿಸುತ್ತಾಳೆ. ಆಗ ಭಗವತಿ ದಾರಿಗಸುರನ ಬಳಿ ಬಂದು ನಿನ್ನ ಹೆಂಡತಿ ತನಗೆ ಊಟ ಕೊಡಲು ಸಿದ್ಧವಿಲ್ಲ ಎಂದು ಸುಳ್ಳನ್ನ ಹೇಳುತ್ತಾಳೆ. ದಾರಿಗಸುರನ ತನ್ನ ಪತ್ನಿಗೆ ಭಗವತಿಗೆ ಬೇಕಾದುದನ್ನ ಕೊಡುವಂತೆ ಆಜ್ಞಾಪಿಸಿದನೆಂದು ಕೇಳಿದ ದಾರಿಗಸುರನ ಪತ್ನಿ ವಿಷ್ಣುವಿನ ಆಯುಧಗಳನ್ನ ಭಗವತಿಗೆ ಕೊಟ್ಟಳು. ಭಗವತಿಯಿಂದ ಮೋಸ ಹೋದದ್ದನ್ನ ತಿಳಿದುಕೊಂಡ ದಾರಿಗಸುರನು ಕೋಪಗೊಂಡು ಸಪ್ತದುರ್ಗೆಯರ ಮೇಲೆ ಯುದ್ಧಕ್ಕೆ ಹೋಗುತ್ತಾನೆ. ಯುದ್ಧದಲ್ಲಿ ತಾನು ಸೋಲುತ್ತಿರುವುದನ್ನ ಕಂಡು ದಾರಿಗಸುರನು ದೇವತೆಯರಿಂದ ತಪ್ಪಿಸಿಕೊಂಡು ಪಾತಾಳ ಲೋಕದಲ್ಲಿ ಅಡಗಿ ಕುಳಿತುಕೊಂಡನು. ಭಗವತಿ ದೇವಿಯು ಭದ್ರಕಾಳಿಯ ರೂಪವನ್ನ ತಾಳಿ ಅವನ ಹುಡುಕಾಟವನ್ನ ಪ್ರಾರಂಭಿಸಿದಳು. ಒಮ್ಮೆ ಸಂಜೆ ಸಮಯದಲ್ಲಿ ದಾರುಗಸುರ ಶಿವನಿಗೆ ಪೂಜೆ ಸಲ್ಲಿಸಲು ಬಂದಾಗ ಭದ್ರಕಾಳಿ ಅವನನ್ನ ಕಂಡು ಹಿಡಿದು ಸಂಹಾರ ಮಾಡುತ್ತಾಳೆ. ಬಳಿಕ ವಿಷ್ಣುವಿನ ಬಳಿಗೆ ಹೋಗಿ ತಾನು ಭೂಲೋಕದಲ್ಲಿ ಜನರ ಒಳಿತಿಗಾಗಿ ನೆಲೆಸಬೇಕು, ಇದಕ್ಕಾಗಿ ನಾನು ಭೂಲೋಕಕ್ಕೆ ಸಂಚಾರ ಮಾಡಲು ಗಂಧದ ದೋಣಿಯ ಅವಶ್ಯಕತೆ ಇದೆ ಎಂದು ಹೇಳುತ್ತಾಳೆ. ವಿಷ್ಣುವು ಆಕೆಗೆ ದೋಣಿ ತಯಾರಿಸಲು ವೈಕುಂಠದಿಂದ ಶ್ರೀಗಂಧದ ಮರವನ್ನ ನೀಡಿದನು. ಅದರಂತೆ ಸಪ್ತದುರ್ಗೆಯರು ದೋಣಿಯನ್ನ ಮಾಡಿಕೊಂಡು ಪ್ರಯಾಣ ಆರಂಭಿಸಿದರು. ದೋಣಿ ಭೂಲೋಕಕ್ಕೆ ಬಂದು ಭಾರತದ ದಕ್ಷಿಣ ಕರಾವಳಿಯ ಕಾಸರಗೋಡು, ಕುಂಬಳೆ, ಉಪ್ಪಳ, ಪಟ್ಟತ್ತೂರು, ಮಂಜೇಶ್ವರ, ಉದ್ಯಾವರ, ಉಳ್ಳಾಲ ಮತ್ತು ಕುದ್ರೋಳಿಗಳನ್ನ ದಾಟಿತು. ಅಲ್ಲಿಂದ ಅದು ಮುಲ್ಕಿಯ ಸಸಿಹಿತ್ಲು ಎನ್ನುವ ಸ್ಥಳಕ್ಕೆ ಬಂದಾಗ ಭಗವತಿ ಒಬ್ಬ ಕೆಳಜಾತಿಯ ಭಕ್ತನಿಂದ ಎಳನೀರನ್ನ ತೆಗೆದುಕೊಂಡು ಮುಲ್ಕಿ ಗಡಿಯಲ್ಲಿ ಶಾಂಭವಿ ಮತ್ತು ನಂದಿನಿ ನದಿಯ ಸಂಗಮ ಬಿಂದುವಿನಲ್ಲಿ ದೇವಿ ದುರ್ಗಾಪರಮೇಶ್ವರಿ ರೂಪದಲ್ಲಿ ಪ್ರತ್ಯಕ್ಷಳಾದಳು. ದೇವಾಲಯದ ವಿಶೇಷತೆ: ಸಾಮಾನ್ಯವಾಗಿ ನಾವು ಯಾವುದೇ ದೇವಿ ದೇವಾಲಯಗಳಿಗೆ ಭೇಟಿ ನೀಡಿದ್ರೂ ಅಲ್ಲಿ ನಾವು ದೇವಿಯ ಕೆತ್ತಿದ ವಿಗ್ರಹಗಳನ್ನ, ಮೂಡಿ ಬಂದ ವಿಗ್ರಹಗಳನ್ನ ನೋಡುತ್ತೇವೆ. ಆದ್ರೆ ಈ ದೇವಸ್ಥಾನದಲ್ಲಿನ ಮುಖ್ಯ ದೇವತೆ ಲಿಂಗ ರೂಪದಲ್ಲಿ ಇದ್ದಾಳೆ, ಅಂದರೆ ಒಂದು ಸಾಂಕೇತಿಕ ರೂಪದಲ್ಲಿದ್ದಾಳೆ. ಇಂದಿಗೂ ಇಲ್ಲಿ ನಡೆಯುವ ಪ್ರತಿಯೊಂದು ಹಬ್ಬದ ಮೊದಲ ಪ್ರಸಾದವನ್ನ ಬಪ್ಪಬ್ಯಾರಿಯ ಮನೆಗೆ ನೀಡಲಾಗುತ್ತೆ. ಇನ್ನೊಂದು ವಿಶೇಷತೆ ಅಂದ್ರೆ ಇಲ್ಲಿ ಡೋಲು ಬಾರಿಸುವುದಾಗಿದೆ. ದೇವಾಲಯದಲ್ಲಿ ದೊಡ್ಡ ಡೋಲೊಂದನ್ನ ಇಡಲಾಗಿದೆ. ಇಂದಿಗೂ ಇಲ್ಲಿನ ಡೋಲನ್ನ ಬಡಿಯುವ ಮೂಲಕ ಭಕ್ತರು ದೇವಿಗೆ ಗೌರವವನ್ನ ಸಲ್ಲಿಸುತ್ತಾರೆ. ಇಲ್ಲಿ ಯಾವುದೇ ಹಿಂದೂ ಮುಸ್ಲಿಂ ಭೇದವಿಲ್ಲದೆ ಭಕ್ತರು ದೇವಿಯ ದರ್ಶನವನ್ನ ಪಡಿಬಹುದು.